ಈ ಅಕ್ಷರ ಅನ್ನೋದೇನು ಅಂದ್ರೆ, ಕ್ಷರ ಅಂದ್ರೆ ನಾಶ, ಕ್ಷರ ಅಂದ್ರೆ ನಾಶ, ಅಕ್ಷರ ಅಂದ್ರೆ ನಾಶ ಇಲ್ಲದ್ದು ಅಂತ. ಅಕ್ಷರ ಅಂದ ಕೂಡಲೇ ಬರೇ ಈ ಬರಹ ಅಂತಲ್ಲ, ನಾಶ ಇಲ್ಲದ್ದು ಅಂತ. ಈಗೇನು ನಾವು ನಾಶದ ಎಡೆಗೆ ಹೊರಡ್ತಾ ಇದ್ದೇವೆ ಎಲ್ಲರೂ, ಅಂದ್ರೆ ನಾವು ನಾಶದ ಎಡೆಗೆನೂ ಹೋಗ್ತಿರ್ತೇವಿ, ಮತ್ತು ಇರೋದನ್ನು ನಾಶ ಮಾಡ್ತಾ ಇದ್ದೇವೆ. ಇರೋದು ವ್ಯವಸ್ಥೆ ಏನದಲ್ಲ, ಪ್ರಕೃತಿ ಸಂಪತ್ತು ಏನದಲ್ಲ, ಈ ಪ್ರಕೃತಿ ಸಂಪತ್ತನ್ನ ಉಳಿಸ್ಬೇಕು ಅಂತಕ್ಕಂತಹದ್ದು ಇದರ ಮೂಲ ಉದ್ದೇಶ. ನಾವಿದನ್ನ ಅಕ್ಷರ ಭಾರತ ಪ್ರತಿಷ್ಠಾನ ಅಂತಕ್ಕಂತಹ ಒಂದು ಸಂಸ್ಥೆಯನ್ನು, ಒಂದು ಸಮಿತಿಯನ್ನು ಮಾಡಿ ನಮ್ಮ ಭಾಗದ ಎಲ್ಲ ಪ್ರಮುಖರನ್ನ ಅದ್ರೊಳಗೆ ನಾವು ಸೇರಿಸ್ಕೊಳ್ತೇವೆ. ಸೇರಿಸ್ಕೊಂಡು ಪ್ರತಿ ಗ್ರಾಮಗಳಿಗೆ ತಿಂಗಳದೊಳಗೆ ನಾವು ಮೂರು ದಿನ ಟೈಮ್ ಕೊಡ್ತೇವೆ. ಒಂದೊಂದು ಗ್ರಾಮಕ್ಕೆ ಹೋಗಿ ಆ ಗ್ರಾಮದೊಳಗೆ ಸಾವಯವ ಕೃಷಿ ಮಹತ್ವವನ್ನ, ಭೂಮಿ ಸವಕಳಿ ಏನಾಗ್ತಾ ಇದೆ, ಇದನ್ನು ಉಳಿಸಿ ಹೇಗೆ ಉಳಿಸ್ಬೇಕು, ನೀರು ಎಷ್ಟು ಕೆಡಿಸ್ತಾ ಇದ್ದೇವೆ, ಕುಡಿತಕ್ಕಂತಹ ನೀರಿನೊಳಗೆ ಯಾವುದೇ ಸತ್ವ ಇಲ್ಲ ಅಂತಕ್ಕಂಥದ್ದನ್ನೆಲ್ಲ ಪ್ರಾಯೋಗಿಕವಾಗಿ.